ಯಾರು ಬರಲಿಕ್ಕೆ ರೆಡಿ ಇಲ್ಲ. ಸೊ ನಾನು ಒಬ್ಬಳೇ ಅದಕ್ಕೆ vlog ಮಾಡೋದು. ಯಾರು ವ್ಲಾಗಲ್ಲಿ ಬರಲಿಕ್ಕೆ ರೆಡಿ ಇಲ್ಲ. ಅವನೊಬ್ಬ ಆಚೆಗೆ ಹೋದ.
ಎನ್ನ ಮೋನೆ ವಂಚ ತೋಜು.
ಈಗ ಕರೆಕ್ಟ್ ಕಾಣ್ತದೆ ಹೇಳು.
ಬೊಲ್ದು ಬೊಲ್ದು ಒಂಥರ ತೋಜುಂಡು. ನಾವು ಸುರತ್ಕಲ್ಗೆ ಪೂಜೆಗೆ ಹೋಗುದು.
ಫುಲ್ಲು ಗದ್ದೆ ಎಲ್ಲ ನೀರುಂಟು. ನನಗೆ ಸ್ಲ್ಯಾಪಿನ ಮೇಲೆ ಹೋಗಿ ತೋರಿಸಿದೆ ನಿಮಗೆ ಕಾಣ್ತದೆ. ನಾವು ನದಿ ಹತ್ತಿರ ಇದ್ದೇವೆ, ಆ ಥರ ಕಾಣಿಸ್ತದೆ ನಿಮಗೆ. ಇದರಲ್ಲಿ ನಾನು ಆಚೆ ಹೋಗುವಾಗಿಲ್ಲ. ಸೊ ರಿಕ್ಷಾದವ್ರು ಬಂದರು. ಅಲ್ಲಿ ಹೋಮ ಹೋಮ ಇಟ್ಟಿದ್ದಾರೆ, ಆಗೋದಿಲ್ಲ ಕನ್ನಡ. ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Coastal Girl Shilpa from Mangalore. So daily vlog ಮಾಡಬೇಕಂತ ಅಂದ್ಕೊಳ್ತೇನೆ, ಆದರೆ ಆಗೋದೇ ಇಲ್ಲ ನನ್ನ ಕೈಯಲ್ಲಿ. ಈಗ ಒಂದು ಫಂಕ್ಷನ್, ಫಂಕ್ಷನ್ ಅಲ್ಲ, ಪೂಜೆ, ನನ್ನ ಕಸಿನ್ ಅಣ್ಣನ ಮನೆಯಲ್ಲಿ. ಸೊ ಅಲ್ಲಿಗೆ ಹೋಗ್ತಿದ್ದೇವೆ. ಇವತ್ತು ನಾನು ರಜೆ ತಗೊಂಡಿದ್ದೆ ಪೂಜೆಗೆ ಹೋಗಲಿಕ್ಕೆ ಅಂತ ರಜೆ ತಗೊಂಡದ್ದು. ಪೂಜೆ ನೋಡಿ, ಪೂಜೆ ಸಂಜೆ ಇದೆ, ಸ್ವಲ್ಪ ಬೇಗ ಕೇಳಿ ಬರ್ಬೋದಿತ್ತು. ಆದರೆ ನಾನು ಬೆಳಿಗ್ಗೆಯಿಂದಲೇ ರಜೆ ತಗೊಂಡ್ಬಿಟ್ಟೆ. ಸೊ ಲೀವ್ ಇತ್ತು, ತಗೊಂಡ್ಬಿಟ್ಟೆ. ನನಗೆ ಅಂದರೆ ಕಂಟಿನ್ಯೂಸ್ ಇವತ್ತು ಫ್ರೈಡೇ ಅಲ್ಲ, Friday, Saturday, Sunday continuous leave ಇರ್ತದಂತಲ್ಲ. So ಹಾಗೆ ರಜೆ ತಗೊಂಡದ್ದು. ಈಗ ಎಂತ ಗೊತ್ತುಂಟಾ, ಈಗ ನಾನು ಸ್ಕೂಟಿಯಲ್ಲಿ ಬರ್ತೇನೆ ಅಂತ ಆಗನೇ ಹೇಳಿದೆ. ಆದರೆ ಇಲ್ಲಿ ಮಳೆ ತುಂಬ ಜೋರು ಉಂಟು. ನಿಮಗೆ ಮಳೆ ಕಾಣಲಿಕ್ಕೆ ಇರಲಿಕ್ಕಿಲ್ಲ. ಮಳೆ ಅಂತೂ ಈಗ ತುಂಬ ಜೋರು ಉಂಟು. ಪ್ಲಸ್ ನಂತರ ರೈನ್ ಕೋಟ್ ಇಲ್ಲ. ಸೊ ಅಪ್ಪ ಹೇಳಿದ್ದಾರೆ ನಮ್ಮ ಜೊತೆ ನೀನು ರಿಕ್ಷಾದಲ್ಲಿ ಬಾ ಅಂತ. ಅದೇ ಫೈನಲ್ ಆಗಿದೆ. ಈಗ ರಿಕ್ಷಾ ಅವರು ಎಂತ ಹೇಳಿದ್ದಾರೆ, ಫೋನ್ ಮಾಡಿ ಕರೆದಿದ್ದಾರಂತೆ 4 ಗಂಟೆಗೆ. ನಾನಿನ್ನೂ ಕೂಡ ಹೊರಡಲೇ ಇಲ್ಲ. ಹೊರಡಕ್ಕೇನು ಎಂತ ಸೆಲೆಕ್ಟ್ ಎಲ್ಲ ಮಾಡೋದಿಲ್ಲ, ಸಿಕ್ಕಿದ್ದನ್ನು ಹಾಕ್ಕೊಳ್ಳೋದು. ಅದು ಕೂಡ ಈಗ ಮಳೆಗಾಲ ಎಲ್ಲ, ಸಿಂಪಲ್ ಅಂದರೆ ಸಿಂಪಲ್ ಯಾವುದೊಂದು ಹಾಕ್ಕೊಂಡು ಹೋಗೋದು. ಎಂತ ಫುಲ್ ಎಕ್ಸ್ಪ್ಲೇನ್ ಮಾಡಿಕೊಂಡು ನಾನು ಮಾತಾಡ್ತೇನೆ ಹೇಳ್ತೇನೆ ಮತ್ತೆ. ಸೊ ಸಿಂಪಲ್ ಒಂದು ಕುರ್ತಾ ಸಿಕ್ಕಿದ್ದು ಇದೆ, this one. ನಾನು ರೆಡಿ. ಈ ಥರ ಉಂಟು. ಇದು ಶಾಲ್ ಹೇಳಿದ್ದಲ್ಲ, ಈ ಶಾಲು. ಇದು ಶಾಲ್ ಹಾಕೊಂಡ್ರೆ ಸ್ವಲ್ಪ ಗ್ರ್ಯಾಂಡ್ ಥರ ಕಾಣ್ತದೆ. ಸೊ ನಾವು ಪೂಜೆಗೆ ಹೋಗೋದಿಲ್ಲ, ಸಿಂಪಲಾಗಿ ಸಾಕು ಅಂತ ಸಿಂಪಲ್ ಸಾಕು. ನಾನು ಶಾಲ್ ಹಾಕೋದಿಲ್ಲ. ಬನ್ನಿ, ನಮಗೀಗ ನಾನು ನಿಮಗೊಂದು ತೋರಿಸ್ತೇನೆ, ಬನ್ನಿ. ಪಪ್ಪ ಇಡವಲ್ಲಿ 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 ಇತ್ತಿ ಮಲ್ಲ ಇಡವಲ್ಲಿ ಇಡವಲ್ಲಿ. ಹಾಯ್ ಹಾಯ್ ಹಾಯ್. ಇವರು ನಮ್ಮ ಅಪ್ಪ. ಹಾಯ್ ಹೇಳಿ.
Hi hi hi.
ಅವ್ರು ಕಲರ್ ಮಾಡಲಿಲ್ಲ ಅಂತೆ. ಸೊ ಅವ್ರ ಕ್ಯಾಮ್ರಾ ಎದುರು ಬರೀತಿಲ್ಲ. ಇವರು ಬರುದಿಲ್ಲ ಬಿಡಿ, ಅವರು ಬರುದಿಲ್ಲ ಬಿಡಿ. ಅಮ್ಮ ನೀನ್ ಬಾ. ಯಾರು ಬರಲಿಕ್ಕೆ ರೆಡಿ ಇಲ್ಲ. ಸೊ ನಾನು ಒಬ್ಬಳೇ ಅದಕ್ಕೆ vlog ಮಾಡೋದು. ಯಾರು ವ್ಲಾಗಲ್ಲಿ ಬರಲಿಕ್ಕೆ ರೆಡಿ ಇಲ್ಲ. ಅವನೊಬ್ಬ ಆಚೆಗೆ ಹೋದ. ನಾನು ನಿಮಗೆ ನಿಲ್ಲಿ, ಅವರ ಬೇರೆ ಅವನದ್ದು. ಸೊ ನಾನು ನಿಮಗೆ, ಹಾಂ ಬನ್ನಿ ಬನ್ನಿ, ಅಮ್ಮ ಬರ್ತಾರೆ, ಅಮ್ಮ ಒಂದು ಬರ್ತಾರೆ. ಹಾಯ್ ಹೇಳಿ ಅಮ್ಮ.
ಹಾಯ್.
ಈಗ ಎಲ್ಲಿಗೆ ಹೋಗ್ತಿದ್ದೇವೆ ನಾವು?
ನಾವು ಸುರತ್ಕಲ್ಗೆ.
ಸುರತ್ಕಲ್ಗೆ ಅಂತ ಅಂತ ಹೇಳ್ಬೇಕು, ಕರೆಕ್ಟ್ ಹೇಳ್ಬೇಕು. ನಾವು ಪೂಜೆಗೆ ಹೋಗ್ತಿದ್ದೇವೆ ಅಂತ, ನೀನು ಸುರತ್ಕಲ್ಗೆ ಹೋಗ್ತೀವಿ ಅಂತ ಅಂತ. ಅವನೊಬ್ಬ ನೆಗಡುದು ಅಮ್ಮ, ನೀನು ಹಾಯ್ ಹೇಳಿದ್ದಕ್ಕೆ ಅವನಿಗೆ ಬೈ ಎರಡು. ನಿನ್ನ ಮಗ ನೆಗಡುದು.
ಎನ್ನ ಮೋನೆ ವಂಚ ತೋಜುಂಡು.
ಈಗ ಕರೆಕ್ಟ್ ಕಾಣ್ತದೆ ಹೇಳು.
ಬೊಲ್ದು ಬೊಲ್ದು ಒಂಥರ ತೋಜುಂಡು. ನಾವು ಸುರತ್ಕಲ್ಗೆ ಪೂಜೆಗೆ ಹೋಗುದು.
ಸುರತ್ ನಾನು ನಿಮ್ಗೆ ಆಗ ಹೇಳಿದಲ್ಲ, ಕಸಿನ್ ಮನೇಲಿ ಪೂಜೆ, ಸೊ ಅಲ್ಲಿಗೆ ಹೋಗ್ತಿದ್ದೇವೆ. ಅವನು ಹಿಂದ್ಗಡೆಯಿಂದ ಅಮ್ಮ ಮಾತಾಡುವಾಗ ತಮಾಷೆ ಮಾಡ್ತಿದ್ದಾನೆ. ಅವನೊಬ್ಬ ನನ್ನ ಅಣ್ಣ. ನನಗೀಗ ಸ್ವಲ್ಪ ಟೈಮ್ ಉಂಟು, ರಿಕ್ಷಾದವ್ರು ಬರಲಿಲ್ಲ, ಎಲ್ಲ ಎಲ್ಲಿಗೆ ಹೋಗಿದ್ದಾರೆ ಗೊತ್ತಿಲ್ಲ. ಸೊ ನಾನು ನಿಮಗೆ ಅದಕ್ಕೆ ಇಲ್ಲಿ ಫುಲ್ ಬೊಳ್ಳ, ಬೊಲ್ಲ ಹೇಳೋದು ನಾವು ತುಳುವಲ್ಲಿ, ಫುಲ್ ನೀರು ಬಂದಿದೆ. ನಮ್ಮ ಆಚೆ ಸೈಡು ಇದುಂಟು, ಎಂತ ಹೇಳ್ತಾರೆ, ತುದೆ. ತುದೆ ತುದೆ ಅಂದರೆ ನದಿ ಥರನೇ ಅಲ್ಲ. ಸೊ ಅದು ನದಿ ನಿಮ್ಗೆ ಎಲ್ಲಿ ಗೊತ್ತಲ್ಲ, ಕಟೀಲಿಗೆ ರೀಚ್ ಆಗ್ತದೆ ಅದು. ಅಲ್ಲಿ ಈಗ ಮಳೆಗಾಲ ಅಲ್ಲ, ಇಲ್ಲಿ ಫುಲ್ಲು ಬೊಲ್ಲ ಬಂದಿದೆ. ನಾವು ಬೊಲ್ಲ ಅಂತ ಹೇಳೋದು, ನಾನು ನಿಮಗೆ ತೋರಿಸ್ತೇನೆ. ಫುಲ್ಲು ಗದ್ದೆ ಎಲ್ಲ ನೀರುಂಟು. ನನಗೆ ಸ್ಲ್ಯಾಪಿನ ಮೇಲೆ ಹೋಗಿ ತೋರಿಸಿದೆ ನಿಮಗೆ ಕಾಣ್ತದೆ, ನಾವು ನದಿ ಹತ್ತಿರ ಇದ್ದೇವೆ ಆ ಥರ ಕಾಣಿಸ್ತದೆ ನಿಮಗೆ. ಇದರಲ್ಲಿ ನಾನು ಆಚೆ ಹೋಗುವಾಗಿಲ್ಲ, ಯಾಕೆಂದರೆ ಇದು ನೀರಲ್ಲಿ ನೆಂದು ನೆಂದು ಅದು ಮರದ್ದು ಇದಲ್ಲ ಪೀಸಲ್ಲ. ಸೊ ಅದು ಏನು ಹೇಳ್ತಾರೆ, ತುಂಬ ಕುಂಬಾಗಿದೆ, ಗಟ್ಟಿ ಇಲ್ಲ ಅದು. ಈಗ ನಾನು ನಡ್ಕೊಂಡು ಅದರ ಮೇಲೆ ಬಿದ್ದರೆ, ಸೊ ಅದರ ಆಚೆ ಹೋಗಬೇಡ ಅಂತ ಆಗಲೇ ಹೇಳಿದ್ದಾರೆ, ವಾರ್ನಿಂಗ್ ಹಾಕಿದ್ದಾರೆ. ಮತ್ತು ಅದು ತೋಡು, ನೀರು ಹರಿಯುವ ಪ್ಲೇಸ್ ಅಲ್ಲ, ಅಲ್ಲಿ ಕೆಳಗೆ ಬಿದ್ದರೆ ನಾನು ಎಂತ ಫುಲ್ಲು ಮುಳುಗುವಷ್ಟು ನೀರು ಅದರಲ್ಲಿ ಎಷ್ಟು ಉಂಟು. ಸೊ ಅಷ್ಟು ರಿಸ್ಕ್ ತಗೊಳ್ಲಿಕ್ಕೆ ಹೋಗುದಿಲ್ಲ. ಈಗ ನೋಡಿದ್ರಲ್ಲ, ಫುಲ್ಲು ಗದ್ದೆ ಫುಲ್ಲು. ನಾವೊಂದು ನಿಮಗೆ ನದಿಯ ಸೈಡಲ್ಲಿ ಇರುವಾಗೆ ಕಾಣಿಸ್ತದೆ, ಅಷ್ಟು ನೀರು ಬಂದಿದೆ. ಇನ್ನು ಕೂಡ ಬರಲಿಕ್ಕೆ ಏನು ಮಳೆ ಅಷ್ಟು ಜೋರು ಬರಲಿಲ್ಲ, ಇನ್ನು ಜೋರು ಮಳೆ ಬಂದರೆ, ಈಗ ನಾನು ನಿಂತಿದ್ದೇನೆ, ನಾನು ತೋಟದಲ್ಲಿದ್ದೇನೆ. ಸೊ ತೋಟ ಎಲ್ಲ ನೀರಲ್ಲೇ ಎಂತ ಮುಳುಗೋಗ್ತದೆ ಆ ಥರ. ಅಂದರೆ ಮುಳುಗುದಂದರೆ ಈ ತೋಟಕ್ಕೆಲ್ಲ ನೀರು ಬರ್ತದೆ, ನಮ್ಮದು ಅಲ್ಲಿ ತನಕ ಬರ್ತದೆ, ನಮ್ಮದು ಅಂಗಳ ತನಕ ಬರ್ತದೆ, ಅಂಗಳ ತನಕ ನೀರು ಬರ್ತದೆ. ತುಂಬ ಜೋರು ಮಳೆ ಬಂದರೆ, ಕಂಟಿನ್ಯೂಸ್ ಒಂದು 4 ಡೇಸ್ ಬಂದರೆ. ಸ್ವಲ್ಪ ಬಿಟ್ಟು ಬಿಟ್ಟು ಬಂದರೆ ನೀರು ಕಮ್ಮಿ ಆಗ್ತಾ ಹೋಗ್ತದೆ. ಈಗ ಮೀನೆಲ್ಲ ಹಿಡಲಿಕ್ಕೆ ಬರ್ತಾರೆ ನಮ್ಮ ಇಲ್ಲಲ್ಲಿ, ಮುಗುಡು ಹೇಳ್ತಾರಲ್ಲ, ಮುಗುಡು ಮತ್ತು ಕೆಲವು ಮೀನೆಲ್ಲ ಉಂಟು, ಹಿಡಿಲಿಕ್ಕೆ ಬರ್ತಾರೆ. ಆಗ ಅಲ್ಲಿ ಬಲೆ ಹಾಕ್ತಿದ್ರು ಅವರು, ಈಗ ಬಲೆ ಹಾಕ್ತಾರೆ. ಇನ್ನು ನಾಳೆ ಹೊತ್ತು ರಾತ್ರಿಯ ಬಂದು ತೆಗ್ತಾರೆ, ಆಗ ಅವರಿಗೆ ಮೀನು ಸಿಗ್ತದಂತೆ. ಯಾವಾಗ ಬಂದು ತೆಗ್ತಾರೆ ನಂಗೆ ಗೊತ್ತಿಲ್ಲ. ಟ್ಯಾರಿಸ್ನ ಮೇಲ್ಗಡೆ ಹೋಗಿ ನಿಮಗೆ ನಾನು ತೋರಿಸ್ತೇನೆ. ಅಲ್ಲಿ ಕರೆಕ್ಟ್ ತೋರಿಸ್ಲಿಕ್ಕೆ ಆಗಲಿಲ್ಲ, ಸೊ ತುಂಬ ಆಚೆ ಹೋದರೆ ನನಗೆ ರಿಸ್ಕ್ ಅಲ್ಲ, ನೀರಿಗೆ ಮೀನು ಬಿದ್ದರೆ. ಸೊ ಇಲ್ಲಿ ಕರೆಕ್ಟ್ ಕಾಣ್ತದೆ, ಬನ್ನಿ ನಾನು ತೋರಿಸ್ತೇನೆ. ಒಂದು ದೊಡ್ಡಪ್ಪ ದೊಡ್ಡಮ್ಮ ಇದ್ದರು, ಒಂದು ಮಂತ್ ತನಕ ಇದ್ದರು ಅವರಿರೋದು ಇಲ್ಲಿ. ಸೊ ಈಗ ರಿಟರ್ನ್ ಹೋಗಿದ್ದಾರೆ ಬಾಂಬೆಗೆ, ಇನ್ನು ವೆಕೇಶನ್ ಎಲ್ಲ ಮುಗೀತಲ್ಲ. ನೋಡಿ, ಅಲ್ಲೆಲ್ಲ ನೀರು ಬಂದಿದೆ. ಅಲ್ಲೊಬ್ಬರು ನೋಡಿ ಮೀನಿಗೆ ಬಲೆ ಹಾಕ್ತಿದ್ದಾರೆ. ಇಲ್ಲದೆ ನಾವು ಆ ರೂಟಲ್ಲಿ ಹೋಗ್ತೀವಿ. ಈಗ ನೀರೆಲ್ಲ ತುಂಬ ಆಗಿದೆ, ಸೊ ಬಲೆ ಕೂಡ ಹಾಕಿದ್ದಾರೆ. ಡೇಂಜರ್ ಆ ರೂಟಲ್ಲಿ ಹೋಗುದು. ಮೀನ ಬದಲು ನಮ್ಮ ಕಾರದಲ್ಲಿ ಸಿಕ್ಕಿಸಿಕೊಂಡ್ರೆ ನಾವು ಅಲ್ಲೇ ಇರಬೇಕಾಗ್ತದೆ. ರಿಕ್ಷಾದವರು ಇನ್ನೂ ಬರಲಿಲ್ಲ, ನಂಗೆ ಒಳ್ಳೇದಾಯ್ತು. ನಾನು ವೀಡಿಯೋ ಮಾಡ್ತಾ ಇದ್ದೇನೆ, ನಿಮಗೆ ಮಳೆಯಲ್ಲಿ ಇಲ್ಲಿ ಏನೆಲ್ಲ ಆಗಿದೆ ಅಂತ ತೋರಿಸ್ತಾ ಇದ್ದೀನಿ. ಆಗ ರೆಡಿಯಾಗಿ ಕೂತ್ಕೊಂಡಿದ್ದೇನೆ, ರಿಕ್ಷಾದವರಿಲ್ಲ. ಕೆಲವೊಮ್ಮೆ ರಿಕ್ಷಾದವ್ರ ಅಪ್ಪ ಬರ್ತಾರೆ, ನನಗೇನು ವೀಡಿಯೋ ಮಾಡೋಕ್ಕಾಗೋದಿಲ್ಲ. ಈಗ ಸ್ವಲ್ಪ ಖುಷಿ ಆಗ್ತಾ ಉಂಟು, ಯಾಕಂದರೆ ಅವ್ರು ಬರಲಿಲ್ಲ ಅಲ್ಲ, ನಾನು ಸೊ ವೀಡಿಯೋ ಮಾಡ್ತಿದ್ದೇನಲ್ಲ. ಮತ್ತೆ ರಿಕ್ಷಾ ಎಲ್ಲಿದೆ ಹೇಳಿ?
ನಿಕುಲು ಅಲ್ಪ ತಿರ್ತದ.
ಪಪ್ಪ, ರಿಕ್ಷಾ ಉಂಟು. ಸೊ ರಿಕ್ಷಾ ಬಂತಂತೆ. ಬಂದರು ಬಂದರು, ಈಗ ಅರ್ಜೆಂಟ್ ಮಾಡ್ತಿದ್ದಾರೆ, ಲೇಟ್ ಆಯಿತು ಅಂತ. ನನ್ನ ಅಪ್ಪ ನೆಗಡ್ತಿದ್ದಾರೆ ನನ್ನ ವ್ಲಾಗಿಂಗ್ ನೋಡಿ. ಸೊ ರಿಕ್ಷಾದವ್ರು ಬಂದರು. ಅಲ್ಲಿ ಮಾಮಿ ಮಾಮಿ ಮನೆ ಹತ್ರ ಇದ್ದಾರೆ. ಹೋಗುವ ಹೋಗುವ ಹೋಗುವ. ಸೊ ಫ್ಲ್ಯಾಟಿಗೆ ಬಂದೀಗ ನಾವು ರೀಚ್ ಆದ್ವಿ ಜಸ್ಟ್. ಹಾಂ, ಹೋಗು ಹೋಗುವ, ಇಲ್ಲೇ ಹೋಗುವ. ಸೊ ಇಲ್ಲಿ ಭಟ್ರು ಇನ್ನೂ ಕೂಡ ಬರಲಿಲ್ಲ, ಅಲ್ಲ ಇನ್ನೂ ಬರಬೇಕು, ಅವರಿಗೆ ವೇಟಿಂಗ್. ಮಳೆ ಈಗ ಸ್ವಲ್ಪ ಕಮ್ಮಿ ಇತ್ತು, ನಾನು ಗಾಡಿಯಲ್ಲಿ ಬರ್ಬೋದು, ಆದರೆ ಮಿಡ್ಲಲ್ಲಿ ಬಂದರೆ ಫುಲ್ ಚಂಡಿ ಇರ್ತೇನೆ, ಗೊತ್ತಾಗ್ತದೆ. ಸೊ ಅದಕ್ಕೆ ರಿಕ್ಷಾದಲ್ಲಿ ಅಪ್ಪನ ಮೇಲೆ ಕುತ್ಕೊಂಡು ಬಂದದ್ದು ನಾನು. ಆದರೂ ಕೂಡ ಇವರಿಗೆ ಬರ್ಬೇಕು ನಾನು ಪೂಜೆಗೆ. ಮೂರು ಜನಕ್ಕೆ ಕಂಫರ್ಟೇಬಲ್. ನನಗೆ ಅಪ್ಪ ಹೇಳಿದ್ರು, ನನ್ನ ತೊಡೆ ಮೇಲೆ ಕೂತ್ಕೊಂಡು ಬಾ, ಏನಾಗುದಿಲ್ಲ ಅಂತ. ಹಾಗೆ ಕೂತ್ಕೊಂಡು ಬಂದ್ವಿ. ಶೋರ್ಮ ಶೋರ್ಮ ಶೋರ್ಮದ ಶಾಪ್ ಉಂಟಲ್ಲಿ, ಅದನ್ನು ಕೇಳುದಮ್ಮ. ಅಮ್ಮ ತಿನ್ನೋದಿಲ್ಲ, ನಾನು ತಿಂತೇನಲ್ಲ, ನೀನು ತಿನ್ನೋದಾದ್ರಲ್ಲಿ. ಫೈನಲಿ ಪೂಜೆ ಸ್ಟಾರ್ಟ್ ಆಯಿತು. ಭಟ್ರೆಲ್ಲ ಬಂದರು. ಅಲ್ಲಿ ಹಾಲಲ್ಲಿ ಜಾಗ ಎಲ್ಲ ಕೂತ್ಕೊಳ್ಳಿಕ್ಕೆ ಅಮ್ಮ, ಅಪ್ಪ ಮತ್ತು ಅಣ್ಣ, ಮಾಮಿ ಎಲ್ಲ ಕೂತ್ಕೊಂಡಿದ್ದಾರೆ ಅಲ್ಲೇ. ನಾನು ಸೊ ಈ ಕಡೆ ಇಲ್ಲಿ ರೂಮಲ್ಲಿ ಬಂದು ಕೂತ್ಕೊಂಡೆ. ಸ್ವಲ್ಪ ಹೋಗುದು, ಮತ್ತೆ ಪುನಃ ಬಂದು ಇಲ್ಲಿ ಕೂತ್ಕೊಳ್ಳೋದು. ಅಲ್ಲಿ ನನಗೆ ಕರೆಕ್ಟ್ ಜಾಗನೇ ಇಲ್ಲ. ಫುಲ್ ಪ್ಲೇಸಲ್ಲಿ ಪೂಜೆ ಎಲ್ಲ ಆಗ್ತಾ ಉಂಟಲ್ಲ. ಹಾಗೆ ನೋಡುವ, ಮತ್ತೆ ಯಾರೆಲ್ಲ ಬರ್ತಾರೆ ಗೊತ್ತಿಲ್ಲ ನನಗೆ. ತುಂಬ ಹೆಚ್ಚು ಜನ ಯಾರು ಇಲ್ಲ, ನಾವು ಮನೆಯವರೇ. ಅಮ್ಮ, ನೀನು ತುಂಬ ಚಂದ ಕಾಣ್ತಿದ್ದೆ, ಎಂತಾದರೂ ಹೇಳು ನೋಡೋಣ. ಎಂತ ಅಮ್ಮ ನ್ಯೂಸ್ ನೋಡ್ತಿದ್ದಾರೆ. ಇಲ್ಲಿ ಪೂಜೆ ಆಗ್ತಾ ಉಂಟು, ಟಿವಿಲಿ ನ್ಯೂಸ್ ನೋಡುದಾ? ಅಲ್ಲಿ ಮನೆ ಹತ್ತಿರದವರು ಬಂದರು, ಇಲ್ಲಿ ಫ್ಲ್ಯಾಟ್ನವರು. ಅವರಿಗೆ ಅಮ್ಮ ನಮ್ಮ ಪ್ಲೇಸನ್ನು ದಾನ ಮಾಡಿ ಅಮ್ಮ ಒಳಗೆ ಬಂದು ಕೂತ್ಕೊಂಡ್ರಲ್ಲ, ಅಲ್ಲಮ್ಮ? ಹೋಮ ಹೋಮ ಇಟ್ಟಿದ್ದಾರೆ, ಆಗುದಿಲ್ಲ, ಕನ್ನಡ. ಚೂರು ತೆಲ್ಪಿ ಅಂದೆ ಒಂದು ಪ್ರಸಾದ ಅಂದೆ. ಅವೇನ ಫೋನ್ ಫೋನ್ ದೆತ್ತೋನಿ ಫೋನ್ ತಿರ್ತು ಬರು ಮಿತ್ ಫೋನ್ ತಿರ್ತಿಲೆ. ಸೊ ನಾವೀಗ ಜಸ್ಟ್ ಮನೆಗೆ ಬಂದು ರೀಚ್ ಆದ್ವಿ, ರಿಕ್ಷಾದಲ್ಲಿ ಬಂದದ್ದು. ಇದು ಪ್ರಸಾದ ಮಾಮಿನ ಮನೆಗೆ ಕೊಟ್ಟು ಬರ್ತೇನೆ. ನನ್ನನ್ನು ಆಗದಿಂದ ಆಚೆ ಈಚೆ ಆಚೆ ಈಚೆ ಕಳಿಸ್ತಿದ್ದಾರೆ. ಈಗ ಒಂದು ಸಪತ ಪ್ರಸಾದ ಕೊಟ್ಟು ಬಂದೆ, ಈಗ ಇದು ಕೂಡ. ಸೊ ಈಗ ಊಟ ಮಾಡಬೇಕು. ನಮಗೆ ಅಲ್ಲಿ ಅಂದರೆ ಈಗ ಮಳೆ ಜೋರು ಬಂದರೆ ಅಲ್ಲಿ ಊಟ ಮಾಡಿದರೆ ಲೇಟ್ ಆಗ್ತದಲ್ಲ. ಸೊ ಊಟ ಎಂತೂ ಹೊರಗಡೆಯಿಂದ ತಂದದ್ದು ಪಾರ್ಸಲ್, ವೆಜ್, ಪ್ಯೂರ್ ವೆಜ್ ಪೂಜೆ ಇದ್ದದಲ್ಲ. ಸೊ ಮತ್ತೆ ನಾವು ಮನೆಯಲ್ಲಿ ಊಟ ಮಾಡ್ತೇವೆ ಅಂತ ತಗೊಂಡು ಬಂದ್ವಿ ಇಲ್ಲಿಗೆ, ಊಟ ಮಾಡಬೇಕು. ಹಾಗೆ ಇವತ್ತಿನ ದಿವಸ ಒಳ್ಳೆಯದಾಯಿತು, ಪೂಜೆ ಕೂಡ ಒಳ್ಳೆಯದಾಯಿತು, ಖುಷಿಯಾಯಿತು. ಲಾಸ್ಟಿಗೆ ಆಶೀರ್ವಾದ ಎಲ್ಲ ಕೊಟ್ಟರಲ್ಲ, ಅದೆಲ್ಲ ತುಂಬ ಖುಷಿಯಾಯಿತು.